ಕೌಡಳ್ಳಿ ಗ್ರಾಮ ಹಾಗೂ ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ಬೈಪಾಸ್ ರಸ್ತೆ ನಿರ್ಮಾಣಕ್ಕೆಂದು ಬಂದ್ ಮಾಡಲಾಗಿರುವುದನ್ನು ಕೂಡಲೇ ತೆರವು ಮಾಡಬೇಕೆಂದು ಕೌಡಳ್ಳಿ ಗ್ರಾಮಸ್ಥರು ಕೆಲ ಕಾಲ ಪ್ರತಿಭಟನೆ ನಡೆಸಿದ ಪ್ರಸಂಗ ಬುಧವಾರ ರಾತ್ರಿ ನಡೆಯಿತು.
ಕೌಡಳ್ಳಿ ಗ್ರಾಮ ಹಾಗೂ ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನ ಬೈಪಾಸ್ ರಸ್ತೆ ನಿರ್ಮಾಣಕ್ಕೆಂದು ಬಂದ್ ಮಾಡಿರುವುದನ್ನು ಕೂಡಲೇ ತೆರವು ಮಾಡಬೇಕೆಂದು ಕೌಡಳ್ಳಿ ಗ್ರಾಮಸ್ಥರು ಕೆಲ ಕಾಲ ಪ್ರತಿಭಟನೆ ನಡೆಸಿದ ಪ್ರಸಂಗ ಬುಧವಾರ ರಾತ್ರಿ ನಡೆಯಿತು.
ಸರ್, ಈ ನ್ಯಾಷನಲ್ ಹೈವೇ ಸ್ಕೆಚ್ ಆಗೋಕ್ಕಿಂತ ಮೊದಲು, ಹೆದ್ದಾರಿ ಸ್ಕೆಚ್ ಆಗೋಕ್ಕಿಂತ ಮೊದಲು ಬೈಪಾಸು ನಮ್ಮ ಕೌಡಳ್ಳಿ ಊರು ಸ್ವತಂತ್ರಕ್ಕಿಂತ ಫಸ್ಟೇ ಈ ಕೌಡಳ್ಳಿ ಊರಿತ್ತು. ಈ ಕೌಡಳ್ಳಿ ಊರು ಸಕಲೇಶ್ಪುರಕ್ಕೆ ಹೋಗೋ ನಕಾಸೆ ಇತ್ತು, ಸಕಲೇಶ್ಪುರ ಪುರಸಭೆಗೆ. ಈಗೇನು ಮಾಡಿದ್ದಾರೆ, ನ್ಯಾಷನಲ್ ಹೈವೇ ಆದಮೇಲೆ ಈ ಬೈಪಾಸ್ನವರು ಕಂಟ್ರಾಕ್ಟ್ರು ಏಕಾಏಕಿಯ ಇಲ್ಲಿ ರಸ್ತೆನ ಅಡ್ಗಟ್ಟಿದ್ದಾರೆ, ಚರಂಡಿ ಹೊಡೆದು. ನಮಗೆ ಸುಮಾರು ಮೂರುವರೆ ನಾಲ್ಕು ಕಿಲೋಮೀಟ್ರ್ ಬರಬೇಕು. ಇಲ್ಲಿ ಸುಮಾರು ಒಂದು ಐ ವಿದ್ಯಾಸಂಸ್ಥೆ, ಜೆ ಎಸ್ ಎಸ್ ವಿದ್ಯಾಸಂಸ್ಥೆ ಇರೋದ್ರಿಂದ ಐನೂರರಿಂದ ಆರುನೂರು ವಿದ್ಯಾರ್ಥಿಗಳಿದ್ದಾರೆ. ಒಂದೂವರೆ ಸಾವಿರ ಜನ ಕೂಲಿ ಕಾರ್ಮಿಕರು ಮತ್ತು ಬಡ ರೈತರುಗಳು, ಚಿಕ್ಕ ಪುಟ್ಟ ರೈತರುಗಳು ಇದ್ದಾರೆ. ಅವರಿಗೆ ಒಂದೂವರೆ ಮೂರು ಕಿಲೋಮೀಟ್ರು ನಡ್ಕೊಂಡು ಬರೋಕ್ಕಾಗಲ್ಲ. ಹಾಗಾಗ್ಲಾಗಿ ನಮಗೆ ಶಾಶ್ವತ ಪರಿಹಾರವನ್ನು ಇದೇ ರಸ್ತೆನ ಸಕಲೇಶ್ಪುರಕ್ಕೆ ಹಾದು ಹೋಗಂಗೆ ಫ್ಲೈಓವರ್ ಮಾಡಿಕೊಡ್ಬೇಕು ಮತ್ತು ಆಚೆಯಿಂದ ಈಚೆಗೆ ಓಡಾಡೋಕ್ಕೆ ನಮ್ಗೆ ಯಾವುದೇ ತೊಂದರೆ ಆಗದಂಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಆಮೇಲೆ ಹೆದ್ದಾರಿನ ಈ ಬೈಪಾಸ್ ರೋಡನ್ನು ಓಪನ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲ ನಾಗರಿಕ ಪ ಕೌಡಳ್ಳಿ ನಾಗರಿಕರ ಪರವಾಗಿ ಕೇಳ್ಕೊಳ್ತೀನಿ.
Thank you.
ಎಲ್ಲರದ್ದು ಬೇಡಿಕೆ ಏನಪ್ಪ ಅಂದರೆ, ಇಲ್ಲಿ ಒಂದೂವರೆ ಸಾವಿರ ಜನ ಇದ್ದೀವಿ, ಒಂದು ಐನೂರು ಜನ ವಿದ್ಯಾರ್ಥಿಗಳಿದ್ದಾರೆ. ಜೆ ಎಸ್ ಎಸ್ ಸಂಸ್ಥೆ ಒಂದು ದೊಡ್ಡ junior college, B Ed college ಮತ್ತು ಇತರೆ ಕಾಲೇಜು, ಪ್ರೌಢಶಾಲೆ ಇವೆಲ್ಲವೂ ಮಾಡಿದೆ. ಹಂಗಾಗಿ ಸುಮಾರು ಎರಡು ಸಾವಿರ ಜನ ಇಲ್ಲಿ ಡೈಲಿ ತಿರುಗ್ತೀವಿ. ಇದು ರಸ್ತೆ ಆಗೋಕ್ಕಿಂತ ಮೊದಲು ಈ ನಕಾಸೆ ಕೌಡಳ್ಳಿ ರಸ್ತೆ ಸಕಲೇಶ್ಪುರ ಟೌನಿಗೆ ಹಾದೋಗಿತ್ತು. ನೀವು ಇದರಲ್ಲಿ ಪ್ಲ್ಯಾನ್ ಮಾಡಿಲ್ಲ. ನಮಗೀಗ ಇಲ್ಲಿ ಅಡ್ಡ ರಸ್ತೆ ಕಟ್ಟಿದ್ದೀರಿ, ಅನನುಕೂಲ ಆಗಿದೆ. ಆದ್ರಿಂದವ ಸ ಇಲ್ಲಿ ಶಾಶ್ವತ ಪರಿಹಾರ ಆಗೋವರೆಗೂ ಈ ರಸ್ತೆನ ಕಟ್ಟಬಾರ್ದು ಅಂತ ನಮ್ಮ ಬೇಡಿಕೆ.
ಫ್ಲೇವರ್ ಆಗ್ಬೇಕು, ಫ್ಲೇವರ್ ಆಗ್ಬೇಕಂತ ಹೇಳಿ.
ಹ್ಮ್ ಎಂ ಪಿ ಹತ್ರ ಕೊಡಿಸ್ತೀವಿ, ಪಂಚಾಯತಿಂದಲೂ ಕೊಡಿಸ್ತೀವಿ, ಮೆಂಬರ್ ಇದ್ದಾರೆ, ಪಂಚಾಯತಿಂದಲೂ ಕೊಡಿಸ್ತೀವಿ.
ಸರ್, ಈಗ ಇಲ್ಲಿ ಈಗ ಭಾಸ್ಕರಣ್ಣ ಹೇಳ್ದಂಗೆ ಬಹುತೇಕ ಕೂಲಿ ಕಾರ್ಮಿಕರು ಇಲ್ಲಿರೋದು. ನೀವು ಸರ್ವಿಸ್ ರೋಡ್ ಕೊಟ್ಟರೆ ಕೂಲಿ ಕಾರ್ಮಿಕರು ಒಂದು ಎರಡು ಕಿಲೋಮೀಟರ್ ಸುತ್ತಕೊಂಡು ಮತ್ತೆ ಆ ರೋಡಿಗೆ ಕನೆಕ್ಟ್ ಆಗಿ ಹೋಗೋಕೆ ಕಷ್ಟ ಆಗುತ್ತೆ. ಅದಕ್ಕೆ ದಯವಿಟ್ಟು ಅಲ್ಲಿಂದ ಏನಿದೆ ಒಂದು ಫ್ಲೈಓವರ್ ಮಾಡಿದ್ರೆ ಶಾರ್ಟ್ ಕಟ್ ಆಗಿ ಜನ ಊರಿಗೆ ಹೋಗ್ತಾರೆ.
ನಾವು ಎಂ ಪಿ ಹತ್ರ ಕೇಳ್ಕೊಳ್ತೀವಿ.
ಸಂಬಂಧಪಟ್ಟವರು ಕೂಡ ನಾವು ಹೇಳ್ತೀವಿ.
ಅವೆಲ್ಲ ಆಗೋರ್ಗೂ ಇದನ್ನ ಅಡ್ಡಗಟ್ಟಬಾರ್ದು ಅಂತೇಳಿ ಕೇಳ್ಕೊಂತೀವಿ.
ನಮ್ಮ ಸರ್, ಆಮೇಲೆ ಇಲ್ಲಿ ನಮ್ಮದು ಕಿರು ಸೇತುವೆ ಇದೆ. ಆ ಸೇತುವೆ ಅಲ್ಲಿಂದ ಅಲ್ಲಿಂದ ಹೈವೇ ಎಲ್ಲರೂ ಬರುತ್ತೆ.
ನೋಡಿದೆ, ಬಂದಿದೆ, ಆಯ್ತು ಕಳಿಸ್ತೀನಿ.
ದಯಮಾಡಿ ಅದು ಕಿರು ಸೇತುವೆ ಮಾಡ್ಕೊಡ್ಬೇಕು.
ಓಕೆ ಓಕೆ
ಹಾಂ, ಖಂಡಿತ ಮಾಡ್ಕೊಡ್ಬೇಕು. ಯಾಕಂದರೆ ಅಲ್ಲಿ ಗಾಡಿ ಒಂದೇ ಪಾಸ್ ಆಗೋದು, ಎರಡು ಗಾಡಿ ಪಾಸ್ ಆಗಲ್ಲ.
ಈ ಕಡೆ ಇನ್ನೂರು ಮೀಟ್ರ್, ಆ ಕಡೆ ಇನ್ನೂರು ಮೀಟ್ರ್ ಆಗಿದೆ. ಅದು ಜಲ್ದಿ ಮಾಡಬೇಕು ಸರ್, ಇಷ್ಟೊತ್ತಿಗೆ ಆಗ್ಬೇಕಿತ್ತು.
ಅದೇ ಸರ್, ಎಲ್ಲ ಕಡೆ ಬೇಗ ಮಾಡಿ ಸರ್, ಇನ್ನೊಂದು ಲೇಟ್ ಆಯ್ತಾ ಸರ್.
ಆಮೇಲೆ ನಿಮ್ಮ ರಸ್ತೆನ ಓಪನ್ ಮಾಡಕ್ ಬಿಡಲ್ಲ ನಾವು. ನಾವ್ ಹಿಂಗ್ ಶಾಂತವಾಗಿ ಮಾತಾಡ್ತಾ ಇದ್ದೀವಿ, ಆಯ್ತಾ? ಈ ಹೈವೇನ ಓಪನ್ ಮಾಡಕ್ ಬಿಡಲ್ಲ ನಮ್ಮ ಶಾಶ್ವತ ಪರಿಹಾರ ಆಗೋರ್ಗುವೆ.
ಇಲ್ಲಿ ಇಲ್ಲಿ ಕೂತ್ಕೊಳ್ತೀವಿ, ಇಲ್ಲಿ ಕೂತ್ಕೊಳ್ತೀವಿ ಎಲ್ಲ.
ಇಲ್ಲಿ ಕೂತ್ಕೊಳ್ತೀವಿ ಬಂದು,
ಇಲ್ಲ ಇಲ್ಲ, ಎರಡೂವರೆ ಸಾವಿರ ಜನ ಮೂರು ಸಾವಿರ ಜನ ಕೂರ್ತಾರೆ.
ಇಲ್ಲಿ ಕೇಳಿ ಹೇಳ್ತೀರಿ, ಇವತ್ತು ಶಾಂತವಾಗಿ ಕೇಳ್ತಾ ಇದೀವಿ. ಎಲ್ಲಾನು ಇಲ್ಲಿ ಬಂದು ಕೂತ್ಕೊಳ್ತೀವಿ ಹೈವೇಲಿ, ಇಡೀ ಊರಲ್ಲಿ ಹೆಂಗಸು ಮಕ್ಕಳು. ಶಾಶ್ವತ ಪರಿಹಾರ ಆಗೋರ್ಗು ಓಪನ್ ಮಾಡಕ್ ಬಿಡಲ್ಲ ನಮಗೆ.
ಶಾಶ್ವತ ಪರಿಹಾರ ಬೇಡ ಸರ್, ಫ್ಲೈಓವರ್ ಮಾಡಿಸ್ಲಿ.
ಏನ್ ರಮೇಶ್?
ಸರ್, ದಯಮಾಡಿ ಸರ್, ಈಗ ನೀವು ಸಮಸ್ಯೆ ಈ ಥರ ಸಮಸ್ಯೆ ಸಮಸ್ಯೆ ಆಗಿದೆ. ಹೋಗಿವಂಥ ರಸ್ತೆ ಇದು. ಇದು ಏನು ಹೈವೇ ಇದೆ, ಹೈವೇನ ಇವತ್ತು ರಸ್ತೆನ ಬದಿನ ತುಂಡು ಮಾಡಿ ನಮ್ಮ ಗ್ರಾಮಕ್ಕೆ ಹೋಗ್ದಂಗೆ ತಡೆಗಟ್ಟಿದ್ದಾರೆ. ನಮಗೆ ಹೋಗೋದಕ್ಕೆ ದಾರಿ ಇಲ್ಲ ಒಂದು. ಎರಡನೇದಾಗ್ಬಿಟ್ಟು ನಮ್ಮ ಕೌಡಳ್ಳಿ ರಸ್ತೆಗೆ ಹೋಗುವಂಥ ದಾರಿಯಲ್ಲಿ ಬಂದ್ ಮಾಡಿ ಇವತ್ತು ನಾಳೆ ದಿನ ಬೈಪಾಸ್ ಓಪನ್ ಆದರೆ ನಮಗೆ ಕೌಡಳ್ಳಿ ಗ್ರಾಮಸ್ಥರಿಗೆ ತಿರುಗಾಡೋಕ್ಕೆ ಅವಕಾಶ ಅದು ಸಿಗೋದಿಲ್ಲ. ಯಾಕಂದರೆ ಈಗ ಹೈವೇಲಿ ಪ್ರತಿಯೊಬ್ಬರು ಹೋಗೋ ಫಾಸ್ಟ್ ನೋಡಿದ್ರೆ ಹಂಡ್ರೆಡಲ್ಲಿ ಹೋಗ್ತಾರೆ. ಹಾಗಾಗಿ ಪ್ರತಿಯೊಂದು ಗಾಡಿಗಳು ಬಂದಾಗ ಹಂಡ್ರೆಡ್ ಹೋಗೋ ಸಂದರ್ಭದಲ್ಲಿ ಪ್ರತಿ ರಸ್ತೆ ರಸ್ತೆ ಕ್ರಾಸ್ ಮಾಡೋಕ್ಕೆ ತುಂಬ ಜನಕ್ಕೆ ಕಷ್ಟ ಆಗುತ್ತೆ.
ರಸ್ತೆ ಕ್ರಾಸ್ ಮಾಡ್ಬೇಕು
ಹಾಗಾಗಿ ನಾವು ಕೌಡಳ್ಳಿ ಗ್ರಾಮಸ್ಥರು ತುಂಬ ಕೂಲಿ ಕಾರ್ಮಿಕರಿದ್ದೀವಿ. ಜೊತೆಗೆ ಎಲ್ಲ ಬಡ ಮಕ್ಕಳು ಅಂತ ಓದೋಂಥ ಶಾಲೆಗಳು ಇದೆ ನಮ್ಮ ಶಾಲೆಯಲ್ಲಿ, ಮತ್ತು ಜೆ ಎಸ್ ಎಸ್ ಶಾಲೆ ಇದೆ.
ಸ್ಟೂಡೆಂಟ್ಗಳು ತಿರ್ಗಾಡ್ಬೇಕು,
ಹಾಗಾಗಿ ಮತ್ತು ಶ್ರವಣ ದೋಷ ಉಳ್ಳಂಥ ಮಕ್ಕಳುಗಳಿದ್ದಾವೆ. ಎನಿ ಟೈಮು ಈಗ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಆಗೋದು, ಸಂತೆಗೆ ಹೋಗ್ಬೇಕಾದ್ರೂ ಇದೇ ರಸ್ತೆ, ಪ್ರತಿಯೊಂದಕ್ಕೂ ಇದೇ ನಮ್ಮ ಮೇನ್ ರಸ್ತೆ ಇದೆ.
ಸ್ಟೂಡೆಂಟ್ ತಿರ್ಗಾಡ್ತಾ ಇರ್ತಾರೆ. ಡೈಲಿ ಒಂದೂವರೆ ಸಾವಿರ ಜನ ಮಿನಿಮಮ್
ದಿನನಿತ್ಯ
ಹಾಗಾಗಿ ದಿನನಿತ್ಯ ತಿರುಗೋ ರಸ್ತೆ.
ಓಡಾಡ್ತಾರೆ.
ಹಾಗಾಗಿ ಯಾವುದೇ ರೀತಿ ಇವರು ಪ್ಲ್ಯಾನ್ ಮಾಡಿಲ್ಲ.
ದಿನನಿತ್ಯ
ಪ್ಲ್ಯಾನ್ ಮಾಡ್ದಲೇ ಈ ನಮ್ಮ ರಸ್ತೆಗೆ ಫುಲ್ ತುಂಬ ತೊಂದರೆ ಕೊಟ್ಟವ್ರೆ. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ನಮ್ಮ ಕೌಡಳ್ಳಿ ಗ್ರಾಮಸ್ಥರಿಗೆ ತುಂಬ ಅನಾನುಕೂಲ ಆಗ್ತದೆ. ಹಾಗಾಗಿ ದಯಮಾಡಿ ಇಲ್ಲಿ ಫ್ಲೇವರನ್ನು ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಾವು ಇವತ್ತು ಮುಖ್ಯ ರಸ್ತೆಯವರಿಗೆ ನಾವು ಇವತ್ತು ಮನವಿ ಮಾಡ್ಕೊಳ್ತಾ ಇದ್ದೀವಿ ಗ್ರಾಮಸ್ಥರು. ಇಲ್ಲ ಫ್ಲೇವರ್ ಮಾಡ್ದಾಗ್ದಾರೆ ನಾವು ಯಾವುದೇ ರೀತಿ ಒಂದು ಮೇನ್ ಹೈವೇಲಿ ಯಾವುದೇ ರೀತಿ ಗಾಡಿಗಳು ಹೋಗೋದಕ್ಕೆ ನಾವು ಅವಕಾಶ ಮಾಡಿಕೊಡೋದಿಲ್ಲ. ಇಡೀ ಗ್ರಾಮಸ್ಥರು ಮತ್ತು ಇಡೀ ಏನು ಕೌಡಳ್ಳಿ ಗ್ರಾಮಸ್ಥರದಲ್ಲ, ಇಡೀ ಮೇನ್ ಟೌನವರು ಇರ್ತಾರೆ, ಎಲ್ಲ ರಸ್ತೆಯವರು ನಾವು ತಡೆ ತಡೆ ಇದ್ದು ನಾವು ಗಾಡಿ ಹೋಗ್ದಂಗೆ ನಾವು ತಡೆ ಹಾಕ್ತೀವಿ ಅಂತ ನಾವು ಇವತ್ತು ಈ ಸಂದರ್ಭದಲ್ಲಿ ನಾವು ಓಪನ್ ಮಾಡ್ಕೊಡಲ್ಲ.
ಬಹಿಷ್ಕಾರ ಮಾಡ್ತೀವಿ, ಓಪನ್ ಮಾಡಕ್ ಬಿಡಲ್ಲ.
ಹಾಗಾಗಿ ತಡೆ ಹಾಕ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಸರ್.